ಹೈಕಮಾಂಡ್ ಬಂದು ವಾರ್ನ್ ಮಾಡಿದೆ ಅಂತಂದ್ರೆ ಅಲ್ಲಿಗೆ ಅರ್ಥ.
ಈಗ ನಮ್ಮ ಜೊತೆ ಹರೀಶ್ ಪೂಂಜಾ ಅವರು ನೇರ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ನಾನು ಅವ್ರನ್ನ ಮಾತನಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನೋಡಿ ಸರ್, ಈಗ ಅವರದ್ದೇ ಪಕ್ಷದಲ್ಲಿ ಅವರೇ ಈ ರೀತಿಯಾದಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು, ಮೊದಲಿಗೆ ಏನ್ ಹೇಳ್ತೀರಿ ನೀವು?
ಇದು Congress ಪಕ್ಷದಲ್ಲಿರ್ತಕ್ಕಂಥ vinay kulkarni ಅವರು ಏನು ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರ್ತಕ್ಕಂಥ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ Congress ನ ಹೈಕಮಾಂಡ್ ಮೊನ್ನೆ ಬಂದು ಏನು ಎಚ್ಚರಿಕೆಯನ್ನು ಕೊಟ್ಟೋಗಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Congress ಪಕ್ಷದ ಭ್ರಷ್ಟಾಚಾರಕ್ಕೆ vinay kulkarni ಅವರೇ ಕನ್ನಡಿಯನ್ನು ಹಿಡಿದಿದ್ದಾರೆ. ಸೊ ಆ ಪಾರ್ಟಿಯ ಒಬ್ಬರು ಹಿರಿಯ ಶಾಸಕರಾಗಿ ಆ ಪಾರ್ಟಿಯಲ್ಲಿ ಒಂದು ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ Congress ನ ಸರ್ಕಾರ ಇವತ್ತು ಲೂಟಿಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ನಾವು ಕೇಳಿದ್ದೇವೆ. ಅನೇಕ ಸಂದರ್ಭದಲ್ಲಿ ಆ Congress ನ ಶಾಸಕರೇ ನಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಎನ್ನುವಂಥದ್ದನ್ನು ಪದೇ ಪದೇ ಹೇಳ್ತಕ್ಕಂಥ ವ್ಯವಸ್ಥೆಗಳು ನಡೀತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಇವತ್ತು vinay kulkarni ಅವರು ಹೇಳಿರ್ತಕ್ಕಂಥದ್ದು, ಮೊನ್ನೆ ಸುರ್ಜೇವಾಲಾ ಅವರು ಮತ್ತು ವೇಣುಗೋಪಾಲ್ ಅವರು ಬಂದು ಇಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಚಿವರುಗಳಿಗೆ ವಾರ್ನಿಂಗ್ ಅನ್ನು ಕೊಟ್ಟು ಹೋಗಿದ್ದಾರೆ ಅನ್ನುವಂಥದ್ದು ಪತ್ರಿಕೆಗಳು ಮತ್ತು ಮಾಧ್ಯಮಗಳು ಬಿತ್ತರನೆ ಮಾಡಿದ್ದು. ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಸುದ್ದಿ ಏನಿದೆ ಇದು ಅಕ್ಷರಶಃ ಸತ್ಯ ಎನ್ನುವಂಥದ್ದನ್ನು vinay kulkarni ಅವರು ಮತ್ತೊಮ್ಮೆ ದೃಢೀಕರಣ ಮಾಡುವ ಮೂಲಕ ಈ ಭ್ರಷ್ಟಾಚಾರದ ರಾಜ್ಯವನ್ನಾಗಿ ಹೇಗೆ ಪರಿವರ್ತನೆಯನ್ನು siddaramaiah ಅವರ ಸರ್ಕಾರ ಮಾಡ್ತಾ ಇದ್ದಾರೆ ಎನ್ನುವಂಥದ್ದಕ್ಕೆ ಕನ್ನಡಿ ಹಿಡಿದ ಹಾಗೆ ಆಗಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂದು
ಹರೀಶ್ ಪೂಂಜಾ ಅವರೇ, ನೋಡಿ ಗಮನಿಸಬಹುದು ನೀವೀಗ ಹೈಕಮಾಂಡ್ ಅವ್ರು, ನೀವು ಅದನ್ನೇ ಹೇಳ್ತಾ ಇದ್ರಿ, ಹೈಕಮಾಂಡ್ ಅವರು ಸೂಚನೆ ಕೊಟ್ಟರೂ ಕೂಡ ಮತ್ತೆ ನೇರವಾಗಿ ಮಾತನಾಡ್ತಿದ್ದಾರೆ ಅಂತಂದ್ರೆ ಎಲ್ಲವೂ ಸರಿ ಇಲ್ವಾ? ಜೊತೆಗೆ ಅವ್ರು ಹೇಳ್ತಾರೆ ಭ್ರಷ್ಟಾಚಾರವನ್ನ ಯಾರು ಒಪ್ಪೋದಿಲ್ಲ, ಅದು ಒಳ್ಳೇದಲ್ಲ ಅಂತ. ಸೊ ಅವ್ರು ಕ್ಲಿಯರ್ ಕಟ್ಟಾಗಿ ಒಪ್ಕೊಳ್ತಾ ಇದ್ದಾರೆ ಅಂತ ಆಯ್ತು ಆ ಮಾತನ್ನ ಕೇಳಿದಾಗ. ಸೊ ಹಾಗಾದ್ರೆ ಹೈಕಮಾಂಡ್ ಮಾತಿಗೂ ಬೆಲೆ ಇಲ್ವಾ? ಏನ್ ಹೇಳ್ತೀರಿ?
ನೋಡಿ, Congress ಪಾರ್ಟಿ ಅಂತ ಹೇಳಿದ್ರೇನೆ ಸ್ವತಂತ್ರ ಭಾರತದ ಇತಿಹಾಸದನ್ನು ತೆಗೆದಾಗ ಇಡೀ ದೇಶದಲ್ಲಿ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು Congress ಪಾರ್ಟಿ. ಈ ದೇಶದಲ್ಲಿ ಸಾವಿರಾರು ಹಗರಣಗಳನ್ನು ಮಾಡಿ ಈ ದೇಶದಲ್ಲಿ ಇರ್ತಕ್ಕಂಥ ಸಂಪತ್ತನ್ನು ಒಂದು ಹಂತದಲ್ಲಿ ಬ್ರಿಟಿಷರು ಲೂಟಿ ಮಾಡಿದ್ರೆ, ಇನ್ನೊಂದು ಹಂತದಲ್ಲಿ ಈ ದೇಶದ ಸಂಪತ್ತನ್ನು ಲೂಟಿ ಮಾಡಿರ್ತಕ್ಕಂಥವ್ರು Congress ಪಾರ್ಟಿಯವರು. ಅವರಿಗೆ ಭ್ರಷ್ಟಾಚಾರದ ಬಗ್ಗೆ ಎಚ್ಚರಿಕೆ ಕೊಡಿ ಅಥವಾ ಅವರನ್ನು ಅವರ ಸಚಿವ ಸ್ಥಾನದಿಂದ ಕಿತ್ತಾಕಿ ಅಥವಾ ಇನ್ನೇನೋ ಮಂತ್ರಿ ಪದವಿಯಿಂದ ಕೆಳಗಿಳಿಸಿದ್ರು ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇಸರ ಆಗ್ತಕ್ಕಂಥದ್ದು, ಖೇದ ಆಗ್ತಕ್ಕಂಥದ್ದು ಪರಿಣಾಮ ಪರಿಸ್ಥಿತಿಯ ನಿರ್ಮಾಣ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅದು ರಕ್ತಗತವಾಗಿರ್ತಕ್ಕಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥವ್ರು ಅದು Congress ಪಾರ್ಟಿಯ ನಾಯಕರು ಮತ್ತು Congress ಪಾರ್ಟಿಯ ಪಾರ್ಟಿ. ಸೊ ಆ ಕಾರಣದಿಂದಾಗಿ ಇವತ್ತು ಏನು ವೇಣುಗೋಪಾಲ್ ಮತ್ತು ಸುರ್ಜಿವಾಲ ಬಂದು ಏನು ಸೂಚನೆಯನ್ನು ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಅದು ಯಾವುದನ್ನು ಗಣನೆಗೆ ತೆಗೆದುಕೊಳ್ಳದಂತ ರೀತಿಯಲ್ಲಿ ಇವತ್ತು ವಾಲ್ಮೀಕಿ ಹಗರಣದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ, ಮೂಡ ಹಗರಣದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ, ವರ್ಗಾವಣೆಯ ದಂಧೆ, ಪ್ರಾಯಶಃ ಇವತ್ತು ಸುರೇಶ್ ಅವರ ಸಚಿವರಾಗಿರ್ತಕ್ಕಂಥ ಸುರೇಶ್ ಅವರು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು 26-28 ಜನ ವರ್ಗಾವಣೆ ಭಯವನ್ನು ಕೊಡದೆ ಇವತ್ತು ಬರೀ ಅವರಿಗೆ ಸಂಬಳವನ್ನು ಕೊಟ್ಟು ಬೆಂಗಳೂರಲ್ಲಿ ಇಟ್ಟುಕೊಳ್ಳತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ರೀತಿ ಅನೇಕ ವ್ಯವಸ್ಥೆಗಳಲ್ಲಿ ಭ್ರಷ್ಟಾಚಾರವನ್ನು ಮಾಡತಕ್ಕಂಥ ವ್ಯವಸ್ಥೆಗಳು Congress ಪಕ್ಷದ ಈ ಸರ್ಕಾರದ ವ್ಯವಸ್ಥೆಯಲ್ಲಿ ನಡೆದಿದೆ ಅನ್ನುವಂಥದ್ದನ್ನು ಇವತ್ತು ಜನಸಾಮಾನ್ಯರಿಗೆ ಮುಟ್ಟತಕ್ಕಂಥದ್ದು ವ್ಯವಸ್ಥೆ ಆಗಿದೆ. ಪ್ರಾಯಶಃ ಇವತ್ತು ಪಾದಯಾತ್ರೆ ನಡೀತಾ ಇದೆ. ಮೈಸೂರು ಚಲೋ ಪಾದಯಾತ್ರೆಯನ್ನು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ನಾವೊಂದು ಸಂಘ ಒಂದು ಯೋಚನೆ ಮಾಡಿದ್ವಿ, ನಾವು ಪಾರ್ಟಿಯ ಕಾರ್ಯಕರ್ತರ ಜೊತೆ ಸೇರಿ ಇದನ್ನು ವಿರೋಧ ಮಾಡಬೇಕು, ಇದನ್ನು ನಾವು ನಿಲ್ಲಿಸಬೇಕು ಅಂತೇಳಿ. ಪ್ರಾಯಶಃ ದಿನೇ ದಿನೇ ಈ ರಾಜ್ಯದ ಜನ ಇದರಲ್ಲಿ ಸೇರಿಕೊಳ್ತಕ್ಕಂಥ ಜನಪ್ರವಾಹ ಏನಿದೆ ಇದು ಜನರಿಗೂ ಮುಟ್ಟಿದೆ.
ಸರ್ ಹರೀಶ್ ಪೂಂಜಾ ಅವರೇ ನೋಡಿ, ಸ್ವತಃ vinay kulkarni ಅವರೇ ಸಚಿವರನ್ನ, ಭ್ರಷ್ಟಾಚಾರ ಮಾಡುವಂತ ಸಚಿವರನ್ನ ಕಿತ್ತಾಕ್ಬಿಡಿ, ತೆಗೆದಾಕ್ಬಿಡಿ ಅಂತ ನೇರವಾಗಿ ಹೇಳ್ತಿದ್ದಾರೆ. ಅಲ್ಲಿಗೆ ಅರ್ಥಾತ್ ಒಪ್ಕೊಂಡಂಗಾಯ್ತು ಹಾಗಾದ್ರೆ.
ನೋಡಿ, ಖಂಡಿತವಾಗಿಯೂ ನಾನು ಹೇಳ್ತೇನೆ siddaramaiah ಅವರೇ, ನಿಮಗೆ ತಾಕತ್ತಿದ್ರೆ ಇವತ್ತು ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರ್ತಕ್ಕಂಥ, ಭ್ರಷ್ಟಾಚಾರವನ್ನು ಮಾಡ್ತಕ್ಕಂಥ ನಿಮ್ಮ ಸಚಿವರ ಬಗ್ಗೆ ನಿಮ್ಮದೇ ಶಾಸಕರು ಸ್ಟೇಟ್ಮೆಂಟ್, ಬಹಿರಂಗ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ ನೈತಿಕತೆ ಇದ್ರೆ ನೀವು ರಾಜೀನಾಮೆ ಕೊಡಬೇಕು. ನೀವು vinay kulkarni ಅವರು ಹೇಳಿರ್ತಕ್ಕಂಥದ್ದು ತಪ್ಪು ಅಂತಾದ್ರೆ vinay kulkarni ಅವರನ್ನ ಪಾರ್ಟಿಯಿಂದ ತೆಗೆದಾಕಿ ಅವರನ್ನು ಅಮಾನತು ಮಾಡಿ. ನಿಮ್ಮದೇ ಪಾರ್ಟಿಯ ಒಬ್ಬ ಶಾಸಕ, ನಿಮ್ಮದೇ ಪಾರ್ಟಿಯ ಸಚಿವರು ಮಾಡ್ತಕ್ಕಂಥ ಭ್ರಷ್ಟಾಚಾರವನ್ನು ಸಮರ್ಥನೆ ಅದಕ್ಕೊಂದು ಕನ್ನಡಿ ಹಿಡಿದು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ಆದ್ರೆ ಇದನ್ನು ಈ ರಾಜ್ಯದ ಜನ ಸಹಿಸಿಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. siddaramaiah ಅವರೇ, ನೀವು ರಾಜಕಾರಣದಲ್ಲಿ ಹೇಳ್ತಾ ಬಂದಿದ್ದೀರಿ, ನಾನೊಬ್ಬ ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ, ಭ್ರಷ್ಟಾಚಾರ ರಹಿತವಾಗಿ ನನ್ನ ರಾಜಕೀಯ ಜೀವನವನ್ನು ಮಾಡಿದ್ದೇನೆ ಅಂತ ಹೇಳಿ. ಪ್ರಾಯಶಃ ಇವತ್ತು ಒಂದು ವರ್ಷದ ನಿಮ್ಮ ಆಡಳಿತದಲ್ಲಿ ಕಪ್ಪು ಚುಕ್ಕೆ ಎಲ್ಲ ಮಸಿಯನ್ನೇ ಬಳಿದುಕೊಂಡು ನೀವು ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
Okay, thank you Harish Poonja ಅವರೇ ರಿಪಬ್ಲಿಕ್ ಕನ್ನಡಕ್ಕೆ ಮಾತನಾಡಿದ್ದಕ್ಕಾಗಿ. ಸೊ ಅವ್ರು ನಮ್ಮ ಜೊತೆ ಹೇಳ್ತಾ ಇದ್ರು ನೇರವಾಗಿ, ಅಂದ್ರೆ ಅರ್ಥಾತ್ ಅವರೇ ಒಪ್ಕೊಂಡಂಗೆ ಆಯ್ತು ಅಲ್ಲಿಗೆ. vinay kulkarni ಅವರೇ ಸ್ವತಃ ಸಚಿವರೇ ಹೇಳ್ತಿದ್ದಾರೆ, ಭ್ರಷ್ಟಾಚಾರ ಮಾಡಿದಂಥ ಸಚಿವರನ್ನ ತೆಗೆದಾಕ್ಬಿಡಿ siddaramaiah ಅಂತ ಹೇಳಿ ಹೈಕಮಾಂಡ್ ಅವರು ಹೇಳಿದ್ರು ಕೂಡ, ಸೂಚನೆಯನ್ನು ಕೊಟ್ಟರು ಕೂಡ, ಈಗಿಂದ ಅಲ್ಲ, ಕಳೆದ 2023ರಲ್ಲಿ ಆದಂಥ ಕೆಲವೊಂದು ಘಟನೆಗಳಿಂದಲೂ ಕೂಡ ಹೈಕಮಾಂಡ್ ಈವರೆಗೂ ಪಕ್ಷದ ಬಗ್ಗೆ ಯಾರು ಚಕಾರ ಎತ್ತಬಾರ್ದು ಅಂತಾನೆ ಹೇಳ್ತಾ ಇರೋದು. ಅದಕ್ಕೆ ಒಂದು ಮಾತು ಕೂಡ ಕಿಮ್ಮತ್ತಿಲ್ಲ. ನೇರವಾಗಿ ಅವರೇ ಒಪ್ಕೊಳ್ತಾ ಇದ್ದಾರೆ, ಹೌದು ಭ್ರಷ್ಟಾಚಾರ ಒಳ್ಳೇದಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಎಸ್, ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ರು ನಮ್ಮ ಹಿರಿಯ ಪ್ರತಿನಿಧಿ ವಿಜಯ್. ಲೈವ್ನಲ್ಲಿ ಮತ್ತೆ ಜಾಯ್ನ್ ಆಗ್ತಿದ್ದಾರೆ. ವಿಜಯ್, ಅದೇ ಹೇಳ್ತಾ ಇದ್ರಿ, ಮಾತನಾಡ್ತಾ ಇದ್ರು vinay kulkarni ಅವರು. ಸೊ ಇದನ್ನ ಯಾವ ರೀತಿ ಪರಿಗಣಿಸಬಹುದು siddaramaiah?
ದಿವಿತ್, ಇಲ್ಲಿ ಒಂದು ಸ್ವಪಕ್ಷೀಯ ಶಾಸಕರೇ ಆ ಭ್ರಷ್ಟಾಚಾರದ ಸಂಬಂಧಪಟ್ಟಂತೆ ಮಾತಾಡಿರೋದೇನಿದೆ ಅಂದ್ರೆ ಅದು ಪಕ್ಷದಲ್ಲಿ ಆಗ್ತಿರುವಂತ ಬೆಳವಣಿಗೆಗಳ ಸಂಬಂಧಪಟ್ಟಂತೆ ಪಕ್ಷದ ಒಳಗಡೆ ಅಸಮಾಧಾನ ಉಂಟಾಗಿರುವಂತ ಅನ್ನುವಂಥದ್ದು. ಅಂದ್ರೆ ಅದು ನೇರವಾಗಿ ಮುಖ್ಯಮಂತ್ರಿ siddaramaiah ವಿರುದ್ಧ ಮಾತಾಡಿದ್ದಂತ ಅಲ್ಲ, ಆದ್ರೆ ಒಂದಷ್ಟು ಸಚಿವರ ಭ್ರಷ್ಟಾಚಾರ ಲೆವೆಲ್ ಏನಿದೆ, ಈ ಲೆವೆಲ್ ಅಂದ್ರೆ ರಾಜ್ಯದ ಹಿತದೃಷ್ಟಿಗೆ ಒಳ್ಳೇದಲ್ಲ ಅಂತ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಈ ಮಾತುಗಳನ್ನೆಲ್ಲವನ್ನು ಕೂಡ
ಜೊತೆಗೆ ಒಂದು ಮಾತನ್ನು ಅವರು ಹೇಳಿರುವಂತ ಬಹಳ ಸ್ಪಷ್ಟವಾಗಿ, ಅಂದ್ರೆ ನಮ್ಮ ಜೊತೆ ಮಾತಾಡ್ತಾ ಒಂದು ಮಾತನ್ನು ಹೇಳಿರುವಂತದ್ದು, ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಮತ್ತು ಜನರಿಗೆ ಸಹಕಾರ, ಜನರಿಗೆ ಅಭಿವೃದ್ಧಿ ಮಾಡುವ ಸಂಬಂಧಪಟ್ಟಂತೆ ಯಾರು ಸ್ಪಂದನೆ ಮಾಡ್ತಾರೆ ಅಂತ ಬೆಳವಣಿಗೆ ಆಗ್ಬೇಕು. ಈ ಲೆವೆಲ್ ಕರಪ್ಷನ್ ಏನಿದೆ ಅದು ಒಳ್ಳೇದಲ್ಲ ಅಂತ ಹೇಳುವ ಮೂಲಕ ಪಕ್ಷಕ್ಕೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿರುವಂತದ್ದು. ಜೊತೆಗೆ ಯಾರು ಸಚಿವರಿದ್ದಾರೆ.
ಓಕೆ, thank you Vijay ನಿಮ್ಮೆಲ್ಲ ಮಾಹಿತಿಗಾಗಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ Congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.